ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Omni ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಸರ್.
ಓಮಿನಿ ಗಾಡಿ.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಅದು ಏಳು ಸರ್ ಮಾಡಲು.
ಎಷ್ಟು? ಎರಡು ಸಾವಿರದ?
ಏಳು.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾನು ಎರಡನೇನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ಗಾಡಿ ಮೇ ರನ್ನಿಂಗ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಏನಿಲ್ಲ ಸರ್. ಹಾಂ, ಕ್ಲಿಯರು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎಂಬತ್ತು.
ಇಂಜಿನ್ ಕಂಡೀಷನ್?
ಹಾಂ, ಇಂಜಿನ್ ಪರ ಇಂಜಿನ್ ಕಂಡೀಷನ್ ಪಕ್ಕ ಐತೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಕರೆಕ್ಟ್ ಇದೆ.
ಪೆಟ್ರೋಲ್ ಎಲ್ ಪಿ ಜಿ ಐತೆ ಗಾಡಿ?
ಹಾಂ, ಎಲ್ ಪಿ ಜಿ ಇತ್ತು, ಪೆಟ್ರೋಲ್ ಇತ್ತು, ಪೆಟ್ರೋಲಿಗೆ ಮಾಡಿಸಿದ್ದೀನಿ ಈಗ.
ಯಾವ ಪೆಟ್ರೋಲ್ ಐತೆ?
ಹಾಂ.
ಮೈಲೇಜ್ ಎಷ್ಟು ಕೊಡ್ತದ?
ಮೈಲೇಜು ಹದಿನಾಲ್ಕು.
ಹದಿನಾಲ್ಕು ಕೊಡ್ತದ?
ಹ್ಞೂ.
ಫೈವ್ ಸೀಟರ್ ಗಾಡಿ?
ಹಾಂ, ಫೈವ್ ಸೀಟ್ರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರು ಹತ್ರ?
ಹಾಂ, ಇಲ್ಲ ಸರ್, ಅದೇನು ಮಾಡಿಸಿಲ್ಲ.
ಏನು ಮಾಡ್ಸಿಲ್ಲ?
ಹಾಂ.
ಡೆಂಟು ಸ್ಕ್ರಾಚಸ್ ಹತ್ರ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಲೊಕೇಶನ್ ಗಾಡಿ ಇರೋದಲ್ಲಿ?
ಲೊಕೇಶನ್ ಇಲ್ಲಿ ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹ್ಞೂ.
ಇಲ್ಲಿ ಲೋಕಲ್?
ಚಿಕ್ಕಮಗಳೂರು ಹತ್ರ ಮಾಕೋಡು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಇಪ್ಪತ್ತೆರಡನೇ.
ಹ್ಞೂ.
ಅದು ಬಂದರೆ ಮಾಡಿಕೊಡೋಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಹದಿನೈದು.
ಒಂದು ಹದಿನೈದಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು ಸರ್.
Thank you.
ಆಯ್ತು.